ನಮಸ್ಕಾರ ಎಲ್ಲ ಪ್ರೀತಿಯ ಚಾಲಕ ಮಿತ್ರರಿಗೆ. ಸ್ನೇಹಿತರೆ, ಒಳ್ಳೆ ಬಿಸ್ನೆಸ್ ನಡೀತಾ ಇದೆ. ಆ, ಒಂದೊಂದು ಪೇಪರ್ಗಳನ್ನು ಇಟ್ಕೊಂಡು ಮೂರು ಮೂರು ವೆಹಿಕಲ್ಗಳನ್ನ ರಿಜಿಸ್ಟ್ರೇಷನ್ ಮಾಡುವಂತಹ ಒಂದು ಭ್ರಷ್ಟ ಆರ್ ಟಿ ಒ ಇಲಾಖೆ. ಒಂದು ಕಡೆಗೆ ಸರ್ಕಾರಗಳು ಉದ್ಯೋಗವನ್ನು ಸೃಷ್ಟಿ ಮಾಡೋಕ್ಕೆ ಯೋಗ್ಯತೆ ಇಲ್ಲದೆ ಉದ್ಯೋಗದಲ್ಲಿ ಸಂಪೂರ್ಣವಾಗಿ ಕುಸಿದು ಬಿದ್ದು ಹೋಗುವಂತಹ ವ್ಯವಸ್ಥೆ ಒಳಗಡೆ ತಂದಿಟ್ಟಿರ್ತಕ್ಕಂಥ ಸರ್ಕಾರಗಳು ಸ್ವಂತ ಉದ್ಯಮವನ್ನು ಮಾಡೋಣ ಅಂತ ಒಂದಿಷ್ಟು ಬಂಡವಾಳವನ್ನು ಹಾಕಿ ಹೊಸ ವಾಹನಗಳನ್ನ ಖರೀದಿ ಮಾಡುವಂತಹ ಚಾಲಕರುಗಳು ಪ್ರಪ್ರಥಮ ಬಾರಿಗೆ ಡಿ ಎಲ್ ಮಾಡಿಸ್ಕೊಂಡಿದ್ರಿಂದ ಭ್ರಷ್ಟಾಚಾರ ಆರಂಭವಾಗಿ ತಾವು ವಾಹನ ಖರೀದಿ ಮಾಡೋ ತನಕಲೂ ಕೂಡ ಬರೀ ಭ್ರಷ್ಟಾಚಾರದಲ್ಲೇ ತುಂಬಿ ತುಳುಕುವಂತಹ ಸಾರಿಗೆ ಇಲಾಖೆಯ ಅಧಿಕಾರಿಗಳು. ಆಮೇಲೆ ಇನ್ನು ಅದನ್ನು ಮುಗಿಸ್ಕೊಂಡು ರೋಡಿಗೆ ಬಂದರೆ ಇತ್ತೀಚಿನ ಯುವಕರಲ್ಲಿ ಶಿಸ್ತುಬದ್ಧ, ಅಂದರೆ ಯಾವುದು ಕೆಲಸ ಮಾಡ್ತಾಯಿದ್ದೀವಿ ನಾವು ಅದಕ್ಕೆ ಗೌರವವನ್ನು ಕೊಡಬೇಕು ಅಂತಕ್ಕಂತಹ ಶಿಸ್ತು ಇಲ್ಲದೆ ಇರ್ತಕ್ಕಂಥದ್ದು. ಇವತ್ತು ನಾವು ನೋಡ್ತಾ ಇದ್ದೀವಿ, ಯಾರು ಕೂಡ ಯೂನಿಫಾರ್ಮ್ ಅನ್ನೋದೇ ಮರ್ತೋಗ್ಬಿಟ್ಟಿದ್ದಾರೆ. ಆಮೇಲೆ ಇಲಾಖೆಗಳಂತೂ ಇದನ್ನು ಕಟ್ಟುನಿಟ್ಟಾಗಿ ಪಾಲನೆ ಮಾಡಬೇಕಾದಂತಹ ಇಲಾಖೆಗಳು ಸಂಪೂರ್ಣವಾಗಿ ನಿದ್ದೆಲಿ ಮಲ್ಕೊಂಡ್ಬಿಟ್ಟಿದ್ದಾವೆ. ಯಾವುದೇ ಒಂದು ವ್ಯವಸ್ಥೆಯ ಒಳಗಡೆ ತಗೊಂಡು ಬಂದಂಥ ಸಂದರ್ಭದಲ್ಲಿ ಅದನ್ನು ಕಟ್ಟುನಿಟ್ಟಾಗಿ ಪಾಲನೆಯನ್ನು ಮಾಡಬೇಕಾದ ಇಲಾಖೆಗಳು ಅದೇನು ಭ್ರಷ್ಟಾಚಾರದಲ್ಲೇ ಮಲ್ಕೊಂಡಿದ್ದಾವೋ, ನಿದ್ದೆ ಮಾಡ್ತಾ ಇದ್ದಾವೋ, ಇಲ್ಲ ರಾತ್ರಿಯೆಲ್ಲ ಕೆಲಸ ಮಾಡಿ ಹಗಲೆಲ್ಲ ನಿದ್ದೆ ಮಾಡ್ತಾರೋ ಇಲಾಖೆಗಳು, ಒಂದೂ ಗೊತ್ತಾಗ್ತಾ ಇಲ್ಲ. ತಮಗೆಲ್ರಿಗೂ ಕೂಡ ಗೊತ್ತಿರ್ಬೋದು, ಆಟೋ ವೃತ್ತಿ ಅನ್ನೋದು ಒಂದು ಸ್ವತಂತ್ರ ವೇದಿಕೆ. ಅಂದರೆ ನಿಮ್ಮ ಇಷ್ಟಾನುಸಾರವಾಗಿ ಕೆಲಸವನ್ನು ಆಯ್ಕೆ ಮಾಡಿಕೊಳ್ಳುವಂತಹ ಒಂದು ವೇದಿಕೆ. ಈ ಒಂದು ವೇದಿಕೆಯನ್ನು ಹಲವಾರು ನಿರುದ್ಯೋಗಿಗಳು, ಅಂದರೆ ಒಳ್ಳೆ ಎಜುಕೇಷನನ್ನು ಮಾಡಿರ್ತಕ್ಕಂಥವರು ಕೂಡ ಇವತ್ತು ಉದ್ಯೋಗಗಳು ಸಿಕ್ಕದೆ ಇಂತಹ ಒಂದು ವೇದಿಕೆಯನ್ನು ಆರಿಸ್ಕೊಳ್ಳುವಂತಹ ಹಲವಾರು ಯುವ ಜನಾಂಗಕ್ಕೆ ನನ್ನ ಒಂದು ಮಾತೇನೆಂದರೆ, ಈ ಒಂದು ಉದ್ಯೋಗವನ್ನು ಆರಿಸ್ಕೊಳ್ಳೋದಕ್ಕಿಂತಲೂ ಮೊನ್ನೆ ಒಂದು ಮಾಧ್ಯಮದಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ದರು ಒಬ್ಬರು ಪೊಲೀಸ್ ಪೇದೆ, ಸರ್ಕಾರಿ ಕೆಲಸ ಮಾಡೋದಕ್ಕಿಂತ ಫುಟ್ಪಾತ್ನಲ್ಲಿ ಹೋಟೆಲ್ನ ಮಾಡೋದು ಎಷ್ಟೋ ವಾಸಿ ಅನ್ನುವಂತಹ ಒಂದು ಹೇಳಿಕೆಯನ್ನು ಕೊಡ್ತಾರೆ. ಅದ್ರ ಜೊತೆಯಲ್ಲಿ ದೇಶದ ಅತ್ಯುನ್ನತ ಹುದ್ದೆಯಲ್ಲಿರ್ತಕ್ಕಂಥ ಒಬ್ಬ ಪ್ರಧಾನಮಂತ್ರಿಯು ಕೂಡ ಪಕೋಡ ಮಾರುವಂತಹ ಹೇಳಿಕೆಯನ್ನು ಕೊಡ್ತಾರೆ. ಅಂದರೆ ಇವರೆಲ್ಲರೂ ಅಸಹಾಯಕತೆಯಲ್ಲಿ ಈ ರೀತಿಯ ಹೇಳಿಕೆಗಳನ್ನ ಕೊಡ್ತಾರ ಅಂತಲೂ ಕೂಡ ನಾವು ಗಮನಿಸಬೇಕಾಗತ್ತೆ. ಏಕೆಂದರೆ ಉದ್ಯೋಗವನ್ನು ಸೃಷ್ಟಿ ಮಾಡಬೇಕಾದಂತಹ ಸರ್ಕಾರಗಳು ಉತ್ತಮ ಸ್ಥಾನದಲ್ಲಿ ಕುಳಿತಿರ್ತಕ್ಕಂಥವರೇ ಇಂತಹ ಹೇಳಿಕೆಗಳನ್ನ ಕೊಡ್ತಾರೆ ಅಂದಾಗ ನಾವು ಅದನ್ನು ಸೂಕ್ಷ್ಮವಾಗಿ ಗಮನಿಸಬೇಕಾಗುತ್ತೆ. ಇವತ್ತು ಕೂಡ ಬೆಂಗಳೂರು ಎಂಥದ್ದೇ I T B T hub ಆಗಿದ್ದರೂ ಕೂಡ, ಸಿಲಿಕಾನ್ ಸಿಟಿ ಆಗಿದ್ದರೂ ಕೂಡ ಸರ್ಕಾರಗಳು ಉದ್ಯೋಗವನ್ನು ಸೃಷ್ಟಿ ಮಾಡೋದರಲ್ಲಿ ಸಂಪೂರ್ಣವಾಗಿ ನಿಷ್ಕ್ರಿಯಗೊಂಡು ಬಿಟ್ಟಿದ್ದಾವೆ. ಇವರುಗಳಿಗೆ ಕೇವಲ ತೆರಿಗೆ ಯಾವ ಮುಖಾಂತರವಾಗಿ ನಮಗೆ ಬರುತ್ತೆ ಅನ್ನೋದ್ರ ಬಗ್ಗೆ ಇವ್ರಿಗಿರುವಷ್ಟು ಒಲವು. ಉದಾಹರಣೆಗೆ ನಿನ್ನೆ ಎಲ್ಲ ಮೊನ್ನೆಯೂ ಕೂಡ ಒಂದು ನೋಟಿಫಿಕೇಷನ್ನ ಇಶ್ಯೂ ಮಾಡಿದ್ದಾರೆ. ತಾವು ಮೂರು ಬಾರಿ ನಿಯಮಗಳನ್ನ ಉಲ್ಲಂಘನೆ ಮಾಡಿದರೆ, ಕ ಅಂದರೆ ರಸ್ತೆ ಸುರಕ್ಷತೆ ನಿಯಮಗಳನ್ನ ಉಲ್ಲಂಘನೆ ಮಾಡಿದರೆ ನಿಮ್ಮ ಡಿ ಎಲ್ ಅನ್ನು ಅಮಾನತು ಮಾಡ್ತೀವಿ ಅಂದರೆ, ಇದ್ರೆ ಏನಂದರೆ ಒಂದು ರೀತಿ ಬ್ಲ್ಯಾಕ್ ಮೇಲ್ ಮಾಡುವಂತಹ ತಂತ್ರಗಳು. ಇವರು ಇಲಾಖೆಗಳಲ್ಲೇ ಕೋಟ್ಯಾಂತರ ರೂಪಾಯಿ ಅನುದಾನದಲ್ಲಿ ಯಾವ ಕೆಲಸ ಕಾರ್ಯ ರಸ್ತೆ ಸುರಕ್ಷತೆಗೆ ಸಂಬಂಧಪಟ್ಟಂತೆ ಯಾವುದೇ ಕೆಲಸ ಕಾರ್ಯಗಳನ್ನ ಮಾಡದೇ ಇರ್ತಕ್ಕಂಥವ್ರು ಇವತ್ತು ದುಡಿದು ತಿನ್ನುವಂತಹ ಮಧ್ಯಮ ವರ್ಗ ಮತ್ತು ಆಟೋ ವೃತ್ತಿಯನ್ನು ಆಯ್ಕೆ ಮಾಡ್ಕೊಂಡಿರ್ತಕ್ಕಂಥವ್ರು, ಕ್ಯಾಬ್ನವ್ರಿಗೆ ಒಂದು ರೀತಿ ಪ್ರತಿದಿನ ಬೆಳಗ್ಗೆ ಇವ್ರು ಕೊಡುವಂತಹ ಟಾರ್ಚರ್ಗಳಿಗೇನೆ ಮನುಷ್ಯ ಸತ್ತೋಗ್ಬಿಡ್ಬೇಕು, ಆ ರೀತಿಯ ಟಾರ್ಚರ್ಗಳನ್ನ ಕೊಡ್ತಾರೆ. ಹಾಗಾಗಿ ಈ ಒಂದು ವೃತ್ತಿಯನ್ನು ಆಯ್ಕೆ ಮಾಡಿಕೊಂಡು ಬರ್ತಾ ಇರ್ತಕ್ಕಂತಹ ಹಲವಾರು ಯುವಕರಲ್ಲಿ ನನ್ನದೊಂದು ಮನವಿ, ತಾವು ಆಟೋ ವೃತ್ತಿಯನ್ನು ಆಯ್ಕೆ ಮಾಡಿಕೊಂಡು ಬರೋದಕ್ಕಿಂತ ಬೇರೆ ವೃತ್ತಿಯನ್ನು ಆಯ್ಕೆ ಮಾಡ್ಕೊಳ್ಳೋದು ತುಂಬ ಸೂಕ್ಷ್ಮ ಅಂತ ಅನ್ನಿಸ್ತದೆ. ಯಾಕೆ ಅಂದರೆ ಸೂಕ್ತವಾದ ವೇದಿಕೆ. ಹಿಂದೆ ಎಲ್ಲ ಉತ್ತಮವಾದಂತಹ ರೀತಿಯಲ್ಲಿ ಜೀವನವನ್ನು ಕಟ್ಕೊಳ್ಳುವಂತಹ ವೇದಿಕೆಯಾಗಿದ್ದಂತಹ ಆಟೋ ರಿಕ್ಷಾ ವೃತ್ತಿ ಇವತ್ತು ಸಂಪೂರ್ಣವಾಗಿ ಆದಾಯದಲ್ಲಿ ಕುಸಿತ ಕಂಡು, ಇತ್ತೀಚೆಗೆ ಕಾನೂನುಗಳ ಪರಿವರ್ತನೆಯ ಜೊತೆಯಲ್ಲಿ ಹೈಕೋರ್ಟ್ ಕೂಡ ಕೊಟ್ಟಿರ್ತಕ್ಕಂಥ ತೀರ್ಪು ಎಲ್ಲೋ ಒಂದು ಕಡೆ ಆಟೋ ಚಾಲಕರುಗಳ ಜೀವನಕ್ಕೆ ಮುಳುವಾಗಿ ದೊಡ್ಡ ಮಟ್ಟಕ್ಕೆ ಹೊಡೆತವನ್ನು ಕೊಡ್ತಾ ಇದೆ. ಹಾಗಾಗಿ ಆಟೋ ವೃತ್ತಿಯನ್ನು ಆಯ್ಕೆ ಮಾಡ್ಕೊಂಡು, ಉದಾಹರಣೆಗೆ ತಾವು ಯಾವುದೇ ಒಂದು ವೃತ್ತಿಯನ್ನು ಆರಂಭ ಮಾಡ್ತೀವಿ ಅಂದರೆ ಒಂದು ಎರಡೂವರೆ ಲಕ್ಷ ಇವತ್ತು ಇರ್ತಕ್ಕಂಥ ಎರಡು ಲಕ್ಷದ ಅರವತ್ತಾರು ಸಾವಿರ ಏನೋ ಒಂದು ವೆಹಿಕಲ್ನ ಗಾಡಿ ರೇಟ್ ಇದೆ ಇವತ್ತು. ಅಷ್ಟು ಬಂಡವಾಳವನ್ನು ಹಾಕಿ ಡಿ ಎಲ್ ಮಾಡಿಸ್ಕೊಂಡು ನೀವು ಕಡಿಮೆ ಡೌನ್ ಪೇಮೆಂಟ್ ಮಾಡಿ ಇ ಎಮ್ ಐಗಳನ್ನ ಕಟ್ಕೊಂಡು ಅದ್ರ ಜೊತೆಯಲ್ಲಿ ಸಂಸಾರದ ಬಂಡಿಯನ್ನು ಕೂಡ ಸಾಗಬೇಕಲ್ವಾ? ಅಂದರೆ ಎಲ್ರಿಗೂ ಕೂಡ ಉದ್ಯೋಗ ಬೇಕು. ಆದರೆ ಈಗ ಇರುವಂತಹ ಮನಸ್ಥಿತಿ ಅಂದರೆ ಈಗಿರುವಂತಹ ಸ್ಥಿತಿಯಲ್ಲಿ ಆಟೋ ವೃತ್ತಿಗೆ ಬರೋದು ಅಷ್ಟು ಸೂಕ್ತವಾದ ವೇದಿಕೆ ಅಲ್ಲ ಅಂತ ನನಗನ್ನಿಸ್ತದೆ ಸ್ನೇಹಿತರೆ. ತಾವು ಸೂಕ್ಷ್ಮವಾಗಿ ಗಮನಿಸಿ, ಬೇರೆ ಬೇರೆ ಉದ್ಯೋಗಗಳು ಇರ್ಬೋದು, ಆದರೆ ನಮ್ಗೆ ಈ ಟೈಮ್ನಲ್ಲಿ ಯಾರು ಕೊಡ್ತಾರೆ ಉದ್ಯೋಗನ? ಹಾಗಾಗಿ ನಾವು ಇದರಲ್ಲೇ ಮುಂದುವರಿಯುವಂತಹ ಸಾಧ್ಯತೆಗಳು ಜಾಸ್ತಿ ಇದೆ. ಹೊಸ ಯುವಕರುಗಳು ಏನೋ ಆಟೋ ವೃತ್ತಿಗೆ ಅಂತ ಬರ್ತಾ ಇದ್ದೀರಾ, ನಿಮ್ಮ ಜೀವನ ನಿಮ್ಮ ಕೈಯಲ್ಲಿರುತ್ತೆ. ಇವತ್ತು ಶೋಕಿಗೆ ಮತ್ತು ಹುಮ್ಮಸ್ಸು, ಬಿಸಿ ರಕ್ತದ ಹುಮ್ಮಸ್ಸಿನಲ್ಲಿ ನಿಮ್ಗಳಿಗೆ ಏನೋ ಒಂದನ್ನು ಸಾಧಿಸ್ತೀನಿ ಅನ್ನುವಂತಹ ಛಲ ಇರುತ್ತೆ. ಆದರೆ ಆಟೋ ವೃತ್ತಿಯಲ್ಲಿ ಬಂದು ಚಾಲ್ ಸಾಧಿಸ್ತೀನಿ ಅನ್ನೋದಕ್ಕಿಂತ ಸೂಕ್ಷ್ಮವಾಗಿ ಕುಳಿತುಕೊಂಡು ಗಮನಿಸಿ, ಬೇರೆ ಯಾವ ವೇದಿಕೆಗಳಲ್ಲಿ ನೀವು ಈ ಒಂದು ಹಠವನ್ನು ಇಟ್ಕೊಂಡ್ರೆ ನಿಮ್ಮ ಜೀವನವನ್ನು ಇನ್ನೂ ಕೂಡ ಸುಧಾರಿಸ್ಕೋಬೋದು. ಹಾಗಾಗಿ ಆ ಕಡೆಗೆ ಅತಿ ಹೆಚ್ಚಿನ ಗಮನವನ್ನು ಹರಿಸ್ಕೊಳ್ಳಿ. ಆಟೋ ವೃತ್ತಿಗೆ ದಯವಿಟ್ಟು ದೊಡ್ಡ ನಮಸ್ಕಾರ ಹೊಡೆದ್ಬಿಡಿ. ಇಂತಹ ಸರ್ಕಾರಗಳು, ಇಂತಹ ಮಿನಿಸ್ಟ್ರುಗಳು, ಇಂತಹ ಭ್ರಷ್ಟ ವ್ಯವಸ್ಥೆ, ಇಂತಹ ಭ್ರಷ್ಟ ಕಮಿಷನರ್ಗಳು, ಅದ್ರ ಕೆಳಗಡೆ ಇರೋರೆಲ್ಲರೂ ಇಂಥವ್ರನ್ನೆಲ್ಲ ನಂಬ್ಕೊಂಡು ನೀವೇನಾದರೂ ಆಟೋ ವೃತ್ತಿಗೆ ಮತ್ತು ಕ್ಯಾಬ್ ವೃತ್ತಿಗೆ ಬಂದ್ಬಿಟ್ರೆ ನಮ್ಮನ್ನಂತೂ ಸಂಪೂರ್ಣವಾಗಿ ಮುಳುಗಿಸ್ಬಿಡ್ತಾರೆ. ಹಾಗಾಗಿ ಈ ವೃತ್ತಿಯನ್ನು ದಯವಿಟ್ಟು ಯಾರೂ ಕೂಡ ಸದ್ಯಕ್ಕೆ ಆಯ್ಕೆ ಮಾಡ್ಕೋಬೇಡಿ.